ಕನ್ನಡ ಚಿತ್ರರಂಗದಲ್ಲಿ ಸೋತು ನಿರ್ಮಾಪಕ ಸೂರು ಕಳ್ಕೊಂಡವನು ಕೂಡ ಸ್ಟಾರ್ ಹೋಟೆಲ್ನಲ್ಲಿ ಸಕ್ಸಸ್ ಮೀಟ್ ಮಾಡ್ತಾನೆ. ಇದಕ್ಕಿಂತ ದುರಂತ ಇನ್ನೊಂದಿರ್ಲಿಕ್ಕೆ ಸಾಧ್ಯ. ಆ ಇದ್ದು ಸತ್ತಂತಿರುವಂತಹ ಕನ್ನಡ ಚಲನಚಿತ್ರ ಚೇಂಬರ್ ಇದೆಯಲ್ಲ, ಅದನ್ನು ಎಳ್ಕೊಂಡು ಬಂದು ಒಗ್ಗಟ್ಟಾಗಿ ಅದರ ವಿರುದ್ಧ ನಿಲ್ಲಿ. ಹೆತ್ತವರಿಗೆ ಹೆಗ್ಗಣ ಮುದ್ದು ತಪ್ಪಿಲ್ಲ, ಆದರೆ ನೋಡುವವರು ಹೆಗ್ಗಣಗಳಲ್ಲ. ನೆನಪಿಡಿ. ನಿಮ್ಮ ಈ ಜಗಳ, ನಿಮ್ಮ ದುರಹಂಕಾರ, ನಿಮ್ಮ ಈ ಆವುಟ ಕನ್ನಡ ಚಿತ್ರರಂಗವನ್ನ, ಕನ್ನಡವನ್ನ ಬರ್ಬಾದ್ ಮಾಡ್ತಾ ಇದೆ, ಕೊಲ್ತಾ ಇದೆ, ನೆನಪಿಡಿ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕೊನೆಗೂ ಕನ್ನಡ ಚಿತ್ರರಂಗದಲ್ಲಿ ಯುದ್ಧ ಸಾರಿದವರು ಮತ್ತು ಯುದ್ಧದ ಆಹ್ವಾನವನ್ನು ಸ್ವೀಕರಿಸಿದವರು ಏನು ಸಾಧಿಸಿದರು ಅನ್ನುವ ಪ್ರಶ್ನೆಯನ್ನು ಇಟ್ಕೊಂಡು ನೋಡಿದರೆ, ನೋಡಿದವರಿಗೆ ಅತ್ಯಂತ ಹತಾಶೆ ಮತ್ತು ದಿಗ್ಭ್ರಮೆಯೇ ಅವರಿಗೆ ಸಿಕ್ಕುವಂಥ ಪ್ರತಿಕ್ರಿಯೆಯೇ ಹೊರತು ಯಾವ ಸಿನಿಮಾ ಕೂಡ ಒಂದು ಚರಿತ್ರೆಯನ್ನಾಗಲಿ, ಒಂದು ಮಾಬನ್ನಾಗಲಿ, ಒಂದು ಸುನಾಮಿಯನ್ನಾಗಲಿ ಸೃಷ್ಟಿಸಲಿಕ್ಕೆ ಸಾಧ್ಯವಾಗಿಲ್ಲ. ತಲೆಕ್ಕಿಂತ ಮುಂಡ ದೊಡ್ಡದು, ಮಾತಿಗಿಂತ ಉಗುಳು ಜಾಸ್ತಿ ಅನ್ನುವ ಹಾಗೆ ಸಿನಿಮಾದ ಬಿಡುಗಡೆಗೆ ಮೊದಲು ಮಾಡುವ ಪ್ರತಿಯೊಂದು ಪ್ರೆಸ್ ಮೀಟು ಅಥವಾ ಪ್ರತಿಯೊಂದು ಪ್ರಚಾರದ ಕಾರ್ಯಕ್ರಮಗಳಲ್ಲಿ ಇಡೀ ಸಿನಿಮಾ ತಂಡದ ಒಳಗಿನ ವ್ಯಕ್ತಿಗಳನ್ನು ಪರಸ್ಪರ ಹೊಗಳಿಕೊಳ್ಳುವಿಕೆ ಮತ್ತು ಉಗುಳಿಕೊಳ್ಳುವಿಕೆಯೇ ಜಾಸ್ತಿ ಹೊರತು ಸಿನಿಮಾದ ಮೂಲಕ ಬಿಡುಗಡೆಯಾದಂಥ 3-4 ತಾಸುಗಳಲ್ಲಿ ಒಂದು ಬಾಯ್ಮಾತಿನ ಮೂಲಕ ಸಿನಿಮಾವನ್ನು ಗೆಲ್ಲಿಸುವಂಥ ಒಂದು ದಿನಗಳಲ್ಲಿ ಮಾತಿಗೆ ಆಹಾರವಾಗುವ ಬದಲು ಉಗುಳಿಗೆ ಆಹಾರವಾಗುವಂಥ ಸಿನಿಮಾಗಳನ್ನು ಮಾಡಿಯೂ ಕೂಡ ಕೊನೆಗೂ ಸಿನಿಮಾ ಗೆಲ್ಲದೇ ಇರುವುದಕ್ಕೆ ಕಾರಣಗಳನ್ನು ಸಿನಿಮಾದಿಂದ ಹೊರಗಡೆ ಹುಡುಕ್ತಾರಲ್ಲ, ಇದು ಕನ್ನಡದ ದುರಂತ. ನೀವು ಸಿನಿಮಾದ ಸೋಲನ್ನ ಸಿನಿಮಾದ ಒಳಗಡೆ ಹುಡುಕಬೇಕು. ಸಿನಿಮಾ ಸೋತಾಗ ರಜನಿಕಾಂತ್ ನಿರ್ಮಾಪಕರ ಸೋಲಿಗೆ ತನ್ನ ಜವಾಬ್ದಾರಿಯನ್ನ ತಾನೇ ಹೊರ್ತಾರೆ. ಬಹುಶಃ ಭಾರತೀಯ ಚಿತ್ರರಂಗದಲ್ಲಿ ಇದೊಂದೇ ಉದಾಹರಣೆ ಕಾಣುತ್ತೆ. ನಮ್ಮಲ್ಲಿ ಏನಾಗುತ್ತೆ, ಇದೇ ದುಡ್ಡು ಹಾಕಿದ ಸಿನಿಮಾ, ದುಡ್ಡು ಹಾಕಿದಂಥ ವ್ಯಕ್ತಿ ಸಿನಿಮಾ ಬಿಡುಗಡೆ ಮೊದಲು ನಿರ್ಮಾಪಕರನ್ನ ಇಂದ್ರ ಚಂದ್ರ ಅಂತ ಹೊಗಳುವ, ಕಲಾವಿದರನ್ನ ತಲೆ ಮೇಲೆ ಇಟ್ಟುಕೊಂಡು ತೂಗುವ, ಅವರ ಇಡೀ ವರ್ತನೆ, ಭಾವ, ಹಾವ, ನಗು, ಅವರು ಏನು ಹಾಗೆ ಹೀಗೆ ಈ ರೀತಿಯ ಮಾತುಗಳ ಆಡ್ತಾ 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 ಅಳುವುದೇನು, ಭಾವುಕರಾಗುವುದೇನು, ಈ ಎಲ್ಲ ಒಂದು ಪ್ರಚಾರದ ಗಿಮಿಕ್ಸ್ಗಳು ಸಿನಿಮಾ ಸೋತಾಗ, ತನ್ನ ಹೆಂಡತಿ ಮಕ್ಕಳು ಬೀದಿಗೆ ಬಂದಾಗ ಕೇವಲ ಕೇವಲ ಒಬ್ಬ ನಿರ್ಮಾಪಕ ಮಾತ್ರ ತನಗಾಗಿ ತನ್ನ ಕುಟುಂಬಕ್ಕಾಗಿ ಅಳ್ತಾನೆಯೇ ಹೊರತು ಇವರು ಯಾರೇ ಈ ಪ್ಯಾಂಪರ್ ಮಾಡ್ದ, ಯಾವುದೇ ಹೊಗಳಿಕೆಗೆ ಪಾತ್ರವಾದ, ಇಂದ್ರ ಚಂದ್ರ ಹೃದಯ ಅಂತ ಮಾತಾಡಿದ, ಕುಟುಂಬ ಅಂತ ಮಾತಾಡಿದ, ಅಪ್ಪಿಕೋ ಚಳವಳಿ ಮಾಡಿದಂಥ ಯಾವ ಕಲಾವಿದರು, ಯಾವ ನಿರ್ದೇಶಕರು ಈ ನಿರ್ಮಾಪಕನ ಮನೆ ಕಳ್ಕೊಳ್ಳುವ, ನೆಲೆ ಕಳ್ಕೊಳ್ಳುವ, ಬದುಕು ಕಳ್ಕೊಳ್ಳುವ ಸ್ಥಿತಿಯಲ್ಲಿ ನಿಂತಾಗ ಅಳುವುದಕ್ಕೆ ಯಾರೂ ಬರುವುದಿಲ್ಲ. ಇದು ವಾಸ್ತವ. ನಾನು ಯಾಕೆ ಇಷ್ಟು ಕಟುವಾಗಿ ನೇರವಾಗಿ ಮಾತಾಡ್ತಾ ಇದ್ದೇನೆ ಅಂತಂದ್ರೆ, ಡೆವಿಲ್ ಮತ್ತು 45 ಮಾರ್ಕ್ ಸಿನಿಮಾ, ಅದರಲ್ಲೂ ಡೆವಿಲ್ ಮತ್ತು ಮಾರ್ಕ್ ಸಿನಿಮಾದ ಮಧ್ಯೆ ಈ ಅಭಿಮಾನಿಗಳ ಹೆಸರಿನಲ್ಲಿ, ಪೈರಸಿಯ ಹೆಸರಿನಲ್ಲಿ, ಮಾತುಗಳ ಹೆಸರಿನಲ್ಲಿ ಜಿದ್ದ ಜಿದ್ದಿ ಆಯ್ತಲ್ಲ, ಪ್ರೆಸ್ ಮೀಟ್ಗಳ ಓತಪ್ರೋತವಾದಂಥ ಪ್ರೆಸ್ ಮೀಟ್ಗಳು ನಡೀತಲ್ಲ, ಸುದೀಪ್ ಮತ್ತು ವಿಜಯಲಕ್ಷ್ಮಿ ಅವರ ಮಧ್ಯೆ ನೇರ ಮತ್ತು ಪರೋಕ್ಷವಾದಂಥ ವಾರ್ಗಳು ನಡೀತವಲ್ಲ, ಇದರಿಂದ ಏನನ್ನು ಸಾಧಿಸಿದ್ರಿ? ಏನನ್ನು ಸಾಧಿಸಿದ್ರಿ? ಒಂದು ಸಿನಿಮಾದ ಯಶಸ್ಸು ಅಂದ್ರೆ ಏನು ಈ ಕಾಲದಲ್ಲಿ? ಪ್ರಚಾರದಿಂದ, ಮಾತಿನಿಂದ, ಅನುಶ್ರೀಯಿಂದ ನೀವೊಂದು ಇಂಟರ್ವ್ಯೂ ಮಾಡಿಸಿ ಅದನ್ನ ಈ ಯೂಟ್ಯೂಬರ್ಸ್ಗಳೆಲ್ಲ ಒಂದು ರೀತಿಯ ಗತಿಗೋತ್ರ ಇಲ್ಲದೆ ಇದ್ದವರು ಅನ್ನುವ ಹಾಗೆ ಅನುಶ್ರೀ ಇಂಟರ್ವ್ಯೂ ಮಾಡಿದ್ರೆ ಮಾತ್ರ ಸಿನಿಮಾ ಗೆದ್ದು ಬಿಡುತ್ತೆ ಅನ್ನುವಂಥ ಅಹಂಕಾರದಲ್ಲಿ ಎಲ್ಲ ಯೂಟ್ಯೂಬರ್ಸ್ಗಳಿಗೆ ಅವರಿಂದಲೇ ಇಂಟರ್ವ್ಯೂ ಮಾಡಿಸಿ ಅದನ್ನೂ ಕೂಡ ಧ್ರುವೀಕರಣ ಮಾಡಿ ಯೂಟ್ಯೂಬರ್ಸ್ಗಳೆಲ್ಲ ಲೆಕ್ಕಕ್ಕಿಲ್ಲದೆ ಇದ್ದವರು ಅಂತ ಅವರನ್ನ ಒಂದು ರೀತಿಯ ಷಂಡತ್ವಕ್ಕೆ ತಳ್ಳಿದ್ರಲ್ಲ, ಗೆದ್ದಿತ ಸಿನಿಮಾ, ಓಡಿತ ಸಿನಿಮಾ. ಪೈರಸಿ ಅಂತ ನೀವು ಯುದ್ಧ ಸಾರ್ತೀರಿ ಅಂತ ಆದ್ರೆ, ಪೈರಸಿಯ ಪಿಡುಗಿನ ವಿರುದ್ಧ ನಿಲ್ತೀರಿ ಅಂತ ಆದ್ರೆ, ನೀವು ಇಡೀ ಚಿತ್ರರಂಗ ಏಕತ್ರಗೊಂಡು ನಿಲ್ಲಬೇಕು. ಆ ಚೇಂಬರ್ ಅಂತೂ ಅದು ಇದ್ದು ಸತ್ತಿದೆ ಬಿಡಿ, ಅದು ಇಲೆಕ್ಷನ್ ಬಂದಾಗ ನೆನಪಾಗತ್ತೆ ಅದಕ್ಕೆ. ಅದಕ್ಕೆ ಕನ್ನಡ ಚಿತ್ರರಂಗದ ರಕ್ಷಣೆಯೋ, ಕನ್ನಡ ಚಿತ್ರರಂಗದ ಹಿತಾಸಕ್ತಿಯೋ, ಕನ್ನಡ ಚಿತ್ರರಂಗದ ಭವಿಷ್ಯವೋ ವರ್ತಮಾನವೋ ಅದಕ್ಕೆ ಮುಖ್ಯವೇ ಅಲ್ಲ. ಆದರೆ ಕಲಾವಿದರು ಏನು ಮಾಡ್ತಾ ಇದ್ದೀರಿ, ನಿರ್ದೇಶಕರು ಏನು ಮಾಡ್ತಾ ಇದ್ದೀರಿ, ನಿರ್ಮಾಪಕರು ಏನು ಮಾಡ್ತಾ ಇದ್ದೀರಿ? ಎಷ್ಟು ಮಾತಾಡಿದಾಗ ಕೆಲವು ಪುಂಡು ಪೋಖ್ರಿಗಳು ನಮಗೆ ಕಮೆಂಟ್ ಮಾಡ್ತವೆ, ನೀನು ಏನು ಕಡ್ದು ಉಳಿಸಿದ್ದಿ ಅಂತ. ಪತ್ರಕರ್ತನಾದವನು ಇನ್ನೇನು ಮಾಡಬೇಕು? ಪ್ರಾಮಾಣಿಕವಾಗಿ ಅಭಿವ್ಯಕ್ತಿಯನ್ನು ಮಾಡಬೇಕಷ್ಟೇ. ನಿಮ್ಮ ತಪ್ಪುಗಳಾದಾಗ ತಪ್ಪುಗಳು ಅಂತ ಹೇಳಬೇಕಷ್ಟೇ. ಒಳ್ಳೇದು ಅಂತಂದಾಗ ಒಳ್ಳೇದನ್ನು ಹೇಳಬೇಕು. ಸು ಫ್ರಮ್ ಸೋ ಬಂದಾಗ ನಾನು ಊರಲ್ಲಿರಲಿಲ್ಲ. ಅವತ್ತು ಬಿಡುಗಡೆಯ ದಿನವೇ ಮೊದಲ ದಿನ ರಾತ್ರಿ ಬಂದೆ ನಾನು. 3 ಗಂಟೆಗೆ ಮನೆ ತಲುಪಿದ್ದೇನೆ, 7:30ಗೆ ಸಿನಿಮಾ ನೋಡಿದ್ದೇನೆ, ತಕ್ಷಣ ರಿವ್ಯೂ ಮಾಡಿದ್ದೇನೆ, ಮತ್ತೆ ನನ್ನ ಪ್ರವಾಸಕ್ಕೆ ಹೊರಟಿದ್ದೇನೆ. ಯಾಕೆ ಹೇಳಿ? ಬಿಡುಗಡೆಯಾದ ಒಂದು ದಿನದ ನಂತರ ನಡೆದ ಘಟನೆ ಇದು. ಬಿಡುಗಡೆಯಾದ ಮೊದಲ ದಿನವೇ ಇಡೀ ಕರ್ನಾಟಕದಲ್ಲಿ ನನಗೆ ನನ್ನ ಹಿತೈಷಿಗಳು ಅಂತಂದವರು ಒಂದು 25 ಫೋನ್ ಮಾಡಿದರು.
ಈ ಸಿನಿಮಾದ ಬಗ್ಗೆ ಯಾಕೆ ಮಾತಾಡಿಲ್ಲ ನೀವು? ಒಂದಿನ ಆಯಿತು, ಅಷ್ಟು ಒಳ್ಳೆ ಸಿನಿಮಾ ಇದು. ಸಿನಿಮಾ ಈ ರೀತಿಯಲ್ಲಿ ಸಿನಿಮಾ ನಾಲಿಗೆಗೆ ಬರಬೇಕು, ಮನಸ್ಸಿಗೆ ಬರಬೇಕು, ಮೈ ತುಂಬಿಕೊಳ್ಬೇಕು ಅಂತ ಸಿನಿಮಾ ಮಾಡಬೇಕು. ಅನ್ನುವಂಥ ತಂಡ ಸುದೀಪ್ ಸಿನಿಮಾ ಬಂದಾಗ ಇನ್ನೊಂದು ಅಭಿಮಾನಿ ವರ್ಗ ಅದನ್ನ ಹತ್ತಿಕ್ಕುವ, ಪೈರಸಿ ಮಾಡುವ ಸಾವಿರಗಟ್ಟಲೆ ವಿಡಿಯೋಗಳನ್ನ, ಕ್ಲಿಪ್ಗಳನ್ನ ನಾವು ಇರೇಸ್ ಮಾಡಿದ್ದೇವೆ ಅಂತ ಅವರು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ. ಕೊನೆಗೂ ನೀವು ಸಾಧಿಸುವುದೇನು? ಕನ್ನಡ ಸಿನಿಮಾಕ್ಕೆ ಏನನ್ನ ಕೊಡುಗೆ ಕೊಡ್ತೀರಿ ಅಭಿಮಾನಿಗಳು? ದರ್ಶನ್ ಅಭಿಮಾನಿಗಳು ಸುದೀಪ್ ಅಭಿಮಾನಿಗಳು ವಿರುದ್ಧ ನಿಲ್ಲುವುದು, ಸುದೀಪ್ ಅಭಿಮಾನಿಗಳು ದರ್ಶನ್ ಅಭಿಮಾನಿಗಳ ವಿರುದ್ಧ ನಿಲ್ಲುವುದು, ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡವರು ಸುದೀಪ್ ಸಿನಿಮಾವನ್ನ ಪೈರಸಿ ಮಾಡ್ತಾರೆ ಅಂತ ಸುದೀಪ್ ತಂಡ ಹೇಳುವುದು, ಸುದೀಪ್ ತಂಡದಿಂದ ದರ್ಶನ್ ತಂಡ ಅಥವಾ ದರ್ಶನ್ ತಂಡ ಸುದೀಪ್ ತಂಡದ ಬಗ್ಗೆ ಆರೋಪ. ಈ ಆರೋಪ ಪ್ರತ್ಯಾರೋಪ, ಈ ಜಗಳ, ಬೀದಿ ಜಗಳ, ಯುದ್ಧ, ಕೈ ಎತ್ತುದು, ಮುಷ್ಟಿಯುದ್ಧ, ಇಂಥದ್ದೆಲ್ಲ ಮಾಡುವ ಮೂಲಕ ಥಿಯೇಟ್ರಿಗೆ ಜನರನ್ನ ತರಲಿಕ್ಕೆ ಆಯ್ತಾ ನಿಮಗೆ ಹೇಳಿ? ಈಗ ಗೂಗಲ್ AI ಪ್ರಕಾರ ಬಂದಂಥ ರಿಪೋರ್ಟು ಈ ಹೊತ್ತಿಂದು, ಡೆವಿಲ್ ಸಿನಿಮಾ 40 ಕೋಟಿ, ಆಮೇಲೆ 45 45 17 ಕೋಟಿ, ಮಾರ್ಕ್ 30 ಕೋಟಿ ಅಂತ ಅದರ ಆದಾಯದ ಲೆಕ್ಕಾಚಾರ ಬರ್ತಾ ಇದೆ. ಸಿನಿಮಾದ ಆದಾಯದ ಲೆಕ್ಕಾಚಾರ ಯಾವತ್ತೂ ಬಹುಶಃ ಪರ್ಫೆಕ್ಟಾಗಿ ಗೆದ್ದವರು ಹೇಳುವುದಿಲ್ಲ, ಸೋತವರು ಹೇಳುವುದಿಲ್ಲ. ಅದರ ತಮಾಷೆ ಅಂತಂದರೆ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವೋ ಅಥವಾ ಬೇರೆ ಚಿತ್ರರಂಗದಲ್ಲೂ ಇದು ನಡೀತಾ ಇದೆಯೋ ಗೊತ್ತಿಲ್ಲ, ಕನ್ನಡ ಚಿತ್ರರಂಗದಲ್ಲಿ ಸೋತು ನಿರ್ಮಾಪಕ ಸೂರು ಕಳ್ಕೊಂಡವನು ಕೂಡ ಸ್ಟಾರ್ ಹೋಟೆಲ್ನಲ್ಲಿ ಸಕ್ಸಸ್ ಮೀಟ್ ಮಾಡ್ತಾನೆ. ಇದಕ್ಕಿಂತ ದುರಂತ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ, ಇದಕ್ಕಿಂತ ದುರಂತ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಕನ್ನಡ ಚಿತ್ರರಂಗದಲ್ಲಿ ಕೇವಲ ವಿಷ್ಣುವರ್ಧನ್, ರಾಜ್ಕುಮಾರು, ಶಂಕರ್ ನಾಗು ಅವರ ಹೆಸರು ಹೇಳ್ಕೊಂಡು ಹಚ್ಚೆ ಹಾಕಿಸ್ಕೊಂಡು ಪ್ರೆಸ್ಸಿನವರು ಎದುರು ನಿಲ್ಲುವಂಥ ಈ ಮಹಾನ್ ನಾಯಕರಿದಾರಲ್ಲ, ನೀವು ಅವರ ಗುಣವನ್ನು ಎಷ್ಟು ಮೈಗೂಡಿಸ್ಕೊಂಡಿದ್ದೀರಿ, ಅವರ ನಡತೆಯನ್ನು ಎಷ್ಟು ಪ್ರಭಾವಿತವಾಗಿ ಸ್ವೀಕರಿಸಿದಿರಿ, ಕನ್ನಡ ಚಿತ್ರರಂಗಕ್ಕೆ ಅವರು ಎಂಥ ಒಂದು ಕೊಡುಗೆಯನ್ನು ಕೊಟ್ಟರು ಅನ್ನೋದ್ರ ಬಗ್ಗೆ ಎಂದಾದರೂ ಯೋಚನೆ ಮಾಡಿದಿರಿ ನೀವು? ಇದೇ ರಾಜ್ಕುಮಾರ್ ಅವರು ಬಂದಾಗ, ವಿಷ್ಣುವರ್ಧನ್ ಇದ್ದಾಗ, ಶಂಕರ್ನಾಗ್ ಇದ್ದಾಗ, ಶಶಿಕುಮಾರ್ನಿಂದ ಹಿಡಿದು ದೇವರಾಜ್ವರೆಗೆ ಎಷ್ಟು ನಾಯಕರಿದ್ರು? ಕನಿಷ್ಠ ಮಟ್ಟದಲ್ಲಿ 10ಕ್ಕೂ ಹೆಚ್ಚು ನಾಯಕರು ಜನಪ್ರಿಯ ಚಿತ್ರಗಳನ್ನು ಕೊಡ್ತಾ ಇದ್ರು. ಆದರೆ ನಿಮ್ಮ ಹಾಗೆ ಯಾವತ್ತೂ ಫೈಟ್ ಮಾಡಿಲ್ಲ, ನಿಮ್ಮ ಹಾಗೆ ಯಾವತ್ತೂ ವಾರ್ ಮಾಡಿಲ್ಲ, ಯುದ್ಧ ಘೋಷಣೆ ಮಾಡಿಲ್ಲ. ಆ ಸಾನ್ವಿ ಅಂತ ಮಗು, ಸುದೀಪ್ನ ಮಗಳು, ಒಂದು ಅದ್ಭುತವಾದ ಹಾಡನ್ನು ಹಾಡಿದಾಳೆ ಮಾರ್ಕಲ್ಲಿ. ಅವಳ ಬಗ್ಗೆ ಇಲ್ಲ ಸಲ್ಲದ ಹೊಲಸಿನ ಮಾತುಗಳನ್ನು ಆಡ್ತೀರಿ. ಮನುಷ್ಯರ ನೀವು ಏನ್ ಸಾಧಿಸ್ತೀರಿ? ನಿಮಗೆ ಮಕ್ಕಳಿಲ್ವಾ? ನಿಮಗೆ ಕುಟುಂಬ ಇಲ್ವಾ? ಮಾತಿನ ಮನೆಯಿಂದ ಏನನ್ನೂ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ನಿಮ್ಮ ಪ್ರಚಾರದಲ್ಲಿ ನೀವು ಪರಸ್ಪರ ಹೊಗಳ್ಕೊಂಡು ಗಂಟೆಗಟ್ಟಲೆ ಮಾತಾಡಿ ನೀವು ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ನಿರ್ದೇಶಕನನ್ನ ಇಲ್ಲ ಸಲ್ಲದ ರೀತಿಯಲ್ಲಿ ಇಂದ್ರ ಚಂದ್ರ ಅಂತೇಳಿ ಬಿಡುಗಡೆ ಮೊದಲು ನೀವು ಆಕಾಶದಲ್ಲಿ ಕೂಡ್ರಿಸಿದ್ರೆ, ಅವನು ಕೆಟ್ಟ ಸಿನಿಮಾ ಮಾಡಿದಾಗ ಅಲ್ಲಿ ಪ್ರೇಕ್ಷಕ ಕೂತವನಿದ್ದಾನಲ್ಲ ದುಡ್ಡು ಕೊಟ್ಟು, ಕ್ಷಣ ಮಾತ್ರದಲ್ಲಿ ಅವನನ್ನ ತ್ಯಾಗದ ಒಳಗೆ ಪಾತಾಳಕ್ಕೆ ಹಾಕಿ ಮೆಟ್ಟತಾನೆ ಸಿನಿಮಾ ಚೆನ್ನಾಗಿಲ್ದೇ ಇದ್ರೆ. ಅದೇ ನೀವು ಸಿನಿಮಾ ಚೆನ್ನಾಗಿದ್ರೆ ಅವನು ಯಾವನೇ ದೊಣ್ಣೆ ನಾಯಕ ಆಗ್ಲಿ, ಹೆಸರಿಲ್ಲದೆ ಇದ್ದವನಾಗ್ಲಿ, ಯಾವನೇ ಆಗ್ಲಿ, ಸು ಫ್ರಮ್ ಸೋದ ರೀತಿಯಲ್ಲಿ ತನ್ನ ನೆತ್ತಿಯ ಮೇಲೆ ತಲೆಯ ಮೇಲೆ ಹೊತ್ತು ಸಾಕ್ತಾನೆ ಈ ಪ್ರೇಕ್ಷಕ. ಮೇರಾ ನಾಮ್ ಜೋಕರ್ ಅಂತ ಸಿನಿಮಾ, ಆ ಸಿನಿಮಾದಲ್ಲಿ ರಾಜ್ ಕಪೂರ್ ಅವರು ಬೆಂಗಳೂರಿನ ಡಿಸ್ಟ್ರಿಬ್ಯೂಟರ್ಗೆ ಫೋನ್ ಮಾಡ್ತಾರೆ 1:30ಗೆ, ಏನಾಯ್ತು ಮಾರ್ನಿಂಗ್ ಶೋದ ಕತೆ, ಏನ್ ರಿಪೋರ್ಟು ಅಂತ. ಆ ರಿಪೋರ್ಟ್ ಅನ್ನು ತೆಗೆದುಕೊಂಡು ಬಾಂಬೆಯಲ್ಲಿ 2:30ಗೆ ಅವ್ರು ಪ್ರೆಸ್ ಮೀಟ್ ಮಾಡ್ತಾರೆ. ನಾನು ಸೋತಿದ್ದೇನೆ, ನೋಡಿ ರೋಮಾಂಚನ ಆಗತ್ತೆ ನನಗೆ, ನಾನು ಸೋತಿದ್ದೇನೆ, ಆದರೆ ನೆನಪಿಡಿ ನನಗೆ ಗೆಲ್ಲುವ ಸಿನಿಮಾ ಮಾಡಲಿಕ್ಕೆ ನನಗೆ ಗೊತ್ತಿದೆ ಅಂತ ನೆಕ್ಸ್ಟ್ ಸಿನಿಮಾ ಮಾಡ್ತಾರೆ. ಅಭೂತಪೂರ್ವವಾದಂಥ ಯಶಸ್ಸನ್ನು ಗಳಿಸ್ತಾರೆ. ಇಂಥ ಸೂಕ್ಷ್ಮ ಸಂವೇದಿ, ಇಂಥ ಒಂದು ಅತ್ಯಂತ the best audience ಅಂತ ಭಾರತೀಯ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಂತ ಕನ್ನಡದ ನೋಡುಗರನ್ನ, ಪ್ರೇಕ್ಷಕರನ್ನ ಇವತ್ತು ನಿಮ್ಮ ಬೀದಿ ಜಗಳ, ಕೋಳಿ ಜಗಳ ಸಂಪೂರ್ಣವಾಗಿ ಅವರನ್ನ ಮತಿಗೆಡಿಸಿದೆ, ದಿಕ್ಕು ತಪ್ಪಿಸಿದೆ. ಕನ್ನಡ ಚಿತ್ರಗಳನ್ನು ಇನ್ನು ಮುಂದಿನ ದಿನಗಳಲ್ಲಿ ನೋಡುವವರ ಸಂಖ್ಯೆ ಬಹಳ ಕಡಿಮೆ ಆಗುತ್ತೆ, ನೆನಪಿಡಿ. ಕಾರಣವೇ ನಿಮ್ಮ ದುರ್ವರ್ತನೆ, ನಿಮ್ಮ ದುಷ್ಟವರ್ತನೆ, ನಿಮ್ಮ ದುರಹಂಕಾರ, ಟೇಕನ್ ಫಾರ್ ಗ್ರಾಂಟೆಡ್. ಈ ವಾರ್ಗಳು, ಯುದ್ಧಗಳನ್ನು ಮೊದಲು ನಿಲ್ಲಿಸಿ. ಪೈರಸಿ ಅನ್ನುವ ಪಿಡುಗಿನ ಬಗ್ಗೆ ನಿಮಗೆ ನಿಜವಾಗಿಯೂ ಕಾಳಜಿ ಇದೆ ಅಂತಾದ್ರೆ, ನಿಜವಾಗಿಯೂ ಅದು ಕನ್ನಡ ಚಿತ್ರರಂಗದ ಗೆಲುವಿಗೆ ಒಂದು ಮಹಾಮೃತ್ಯುವಾಗಿ ಸಲ್ತಾ ಇದೆ ಎನ್ನುವುದೇ ನಿಮಗೆ ಖಾತ್ರಿಯಾಗಿದೆ ಅಂತಾದ್ರೆ, ಮೊದಲು ಚಿತ್ರರಂಗದ ಈ ಮಹಾನಾಯಕರ ನೇತೃತ್ವದಲ್ಲಿ ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಸೇರಿ ಆ ಇದ್ದು ಸತ್ತಂತಿರುವಂತಹ ಕನ್ನಡ ಚಲನಚಿತ್ರ ಚೇಂಬರ್ ಇದೆಯಲ್ಲ, ಅದನ್ನು ಎಳ್ಕೊಂಡು ಬಂದು ಒಗ್ಗಟ್ಟಾಗಿ ಅದರ ವಿರುದ್ಧ ನಿಲ್ಲಿ, ಸರ್ಕಾರವನ್ನು ತನ್ನಿ. ನೀವು ಮನಸ್ಸು ಮಾಡಿದರೆ ಯಾವ ಸರ್ಕಾರದ ಯಾವ ಮುಖ್ಯಮಂತ್ರಿಯು ಯಾವ ಮಂತ್ರಿಯೂ ನಿಮ್ಮ ಮಾತನ್ನ ಕೇಳುವುದಿಲ್ಲ ಅನ್ನುವಂಥ ಪರಿಸ್ಥಿತಿ ಇಲ್ಲ. ಮಾಡ್ಲಿಕ್ಕೆ ಸಾಧ್ಯವಿದೆ. ಅದಕ್ಕೆ ಬೇಕಾಗುವುದೇನು ಗೊತ್ತಾ? ಕನ್ನಡ ಚಿತ್ರರಂಗ ಅನ್ನುವಂಥ ಒಂದು ಮನೋಭಾವ, ಕನ್ನಡ ಭಾಷೆ ಅನ್ನುವಂಥ ಒಂದು ಪ್ರೀತಿ. ನಾವು ಇದೇ ಕನ್ನಡ ಚಿತ್ರರಂಗದಿಂದ ಅನ್ನವನ್ನ ತಿಂತಾ ಇದ್ದೇವೆ ಅನ್ನುವಂಥ ಒಂದು ಋಣ ಪ್ರಜ್ಞೆ, ಕೃತಜ್ಞತಾ ಭಾವ. ಎಲ್ಲಿಂದ ತಂದ್ರಿ ದುಡ್ಡನ್ನ, ಎಲ್ಲಿಂದ ತಂದ್ರಿ ಬಂಗ್ಲೆಗಳನ್ನ, ಎಲ್ಲಿಂದ ತಂದ್ರಿ ಕಾರ್ಗಳನ್ನ, ಎಲ್ಲಿಂದ ತಂದ್ರಿ ನಿಮ್ಮ ದುರಹಂಕಾರವನ್ನ? ಇದೇ ಕನ್ನಡದ ನೆಲ, ಕನ್ನಡದ ಭಾಷೆ ಕೊಟ್ಟದ್ದು ತಾನೇ, ಇದೇ ಪ್ರೇಕ್ಷಕರು ಕೊಟ್ಟದ್ದು ತಾನೇ. ಅದರ ಬಗ್ಗೆ ನಿಮಗೆ ಕನಿಷ್ಠ ಮಟ್ಟದ ಒಂದು ಕೃತಜ್ಞತೆಯೋ, ಒಂದು ಗೌರವವೋ, ಅಭಿಮಾನವೋ ಬೇಡವಾ? ನಿಮ್ಮ ನಿಮ್ಮದೇ ಕೋಟೆಯೊಳಗಡೆ ನೀವೇ ನೀವೇ ಮಹಾರಾಜರು, ಅದರಲ್ಲಿ ನಾವೇನು ಆಕ್ಷೇಪ ಮಾಡಿಲ್ಲ.
ಆದರೆ ಅಖಾಡಕ್ಕೆ ಬಂದು ಯುದ್ಧ ಮಾಡುವಾಗ ಅದಕ್ಕೆ ಸರಿಯಾದ ಕಾರಣವನ್ನು ಕೊಡಿ, ಕನ್ನಡ ಪ್ರೇಕ್ಷಕರನ್ನು ಕನ್ವಿನ್ಸ್ ಮಾಡಿ. ಅದಿಲ್ಲ. ಹೆತ್ತವರಿಗೆ ಹೆಗ್ಗಣ ಮುದ್ದು ತಪ್ಪಿಲ್ಲ, ಆದರೆ ನೋಡುವವರು ಹೆಗ್ಗಣಗಳಲ್ಲ, ನೆನಪಿಡಿ. ಕನ್ನಡ ಚಿತ್ರ ಪ್ರೇಕ್ಷಕರು ಹೆಗ್ಗಣಗಳಲ್ಲ, ಅವರ ಸಂವೇದನಾಶೀಲತೆಯನ್ನು ಹೊಂದಿದ್ದಾರೆ. 90-95 ವರ್ಷಗಳಿಂದ ಸಿನಿಮಾವನ್ನು ನೋಡ್ಕೊ ಬಂದಿದ್ದಾರೆ. ಎಂತೆಂಥ ಸಿನಿಮಾವನ್ನು ನೋಡಿದ್ದಾರೆ ಅವರು. ಕಮಲ್ ಹಾಸನ್ ಅಂತ ಸಿನಿಮಾದ ಸೂಕ್ಷ್ಮ ಸಂವೇದಿ ಇದ್ದಂಥ ನಟ, ನಿರ್ದೇಶಕ, ನಿರ್ಮಾಪಕ ಕನ್ನಡದಿಂದ ಎಂಥದ್ದ ಒಂದು ಪ್ರೇಕ್ಷಕರನ್ನ, ಕನ್ನಡದಿಂದ ಎಂಥ ಒಂದು ಪ್ರಜ್ಞೆಯನ್ನ, ಕನ್ನಡದ ನೆಲದಿಂದ ಎಂಥ ಪ್ರಭಾವವನ್ನು ಹೊಂದಿದ್ದಾರೆ ಅಂತ ಅವರು ಈ ಉದ್ದಕ್ಕೂ ಹೇಳ್ತಾ ಬಂದಿದ್ದಾರೆ. ಅದರ ಅರ್ಥ ಏನು? ಕನ್ನಡದ ಪ್ರೇಕ್ಷಕರು ಅಂಥ ಒಂದು ಗುಣಮಟ್ಟದ ಪ್ರೇಕ್ಷಕರು. ಆ ಗುಣಮಟ್ಟದ ಪ್ರೇಕ್ಷಕರನ್ನ ನೀವು ಇವತ್ತು ಕೊಲ್ತಾ ಇದ್ದೀರಿ, ದಾರಿ ತಪ್ಪಿಸ್ತಾ ಇದ್ದೀರಿ, ಅಬ್ಬೆಪಾರಿಗಳನ್ನ ಮಾಡ್ತಾ ಇದ್ದೀರಿ. ನಿಮ್ಮ ಈ ಜಗಳ, ನಿಮ್ಮ ದುರಹಂಕಾರ, ನಿಮ್ಮ ಈ ಆವುಟ ಕನ್ನಡ ಚಿತ್ರರಂಗವನ್ನ, ಕನ್ನಡವನ್ನ ಬರ್ಬಾದ್ ಮಾಡ್ತಾ ಇದೆ, ಕೊಲ್ತಾ ಇದೆ, ನೆನ್ಪಿಡಿ. ಕನ್ನಡ ಚಿತ್ರರಂಗಕ್ಕೆ ಇವತ್ತು ಕತ್ತು ಹಿಸುಕ್ಲಿಕ್ಕೆ 10 ಹಲವು ಕಾರಣಗಳಿದೆ. ನಿಮ್ಮ ಪ್ಯಾನ್ ಇಂಡಿಯಾ ಮೊದಲ ಕಾರಣ, ಇನ್ನೊಂದು ಪರಭಾಷಾ ಚಿತ್ರಗಳ ಗೇಯತೆ, ಅದರ ಪ್ರಬುದ್ಧತೆ ಮತ್ತು ಅದು ಭಾಷಾತೀತವಾಗಿ ಎಲ್ಲರನ್ನ ಎಳ್ಕೊಳ್ಳುವ ರೀತಿ. ದುರಂಧರ್ನಂಥ ಸಿನಿಮಾ ಉದಾಹರಣೆ ಅದಕ್ಕೆ. ಅದರ ಜೊತೆಗೆ ಮಲ್ಟಿಪ್ಲೆಕ್ಸ್ಗಳು, ಕನ್ನಡ ಚಿತ್ರಗಳು ಅಂತಂದ್ರೆ ಮಾರುದ್ದ ಓಡ್ತವೆ, OTTಯಲ್ಲಿ ಜಾಗ ಇಲ್ಲ. ಯಾಕೆಂತಂದ್ರೆ ಕನ್ನಡದಲ್ಲಿ ಬರುವ ಪ್ರತಿಯೊಬ್ಬ ನಿರ್ದೇಶಕನು ಸಿನಿಮಾ ಮೂಲಕ ಗೆಲ್ಲುವುದನ್ನ ಮತ್ತೆ ಮೊದಲ ಸಿನಿಮಾ ಆದರೂ ಕೂಡ ಅವನು ನಾನು ಜಗತ್ತಿನ ಶ್ರೇಷ್ಠ ನಿರ್ದೇಶಕ ಅಂತಲೇ ಟ್ರಂಪ್ ಕಾರ್ಡ್ ಹಿಡ್ಕೊಂಡು ಬರ್ತಾನೆ. ಅದಲ್ಲದೆ ಇದ್ರೆ ಅವನ ನಾಯಕರ ಹತ್ರ, ಅವನ ಅಲ್ಲಿ ಕಾರ್ಯಕ್ರಮ ನಿರ್ವಹಣೆ ಮಾಡುವವರ ಹತ್ರನೋ ಎಲ್ಲರಿಂದಲೂ ಅದನ್ನ ಇಂಪೋಸ್ ಮಾಡ್ತಾನೆ, ಹೇಳಿಸ್ತಾನೆ. ಕೃತಿಯ ಮೂಲಕ ನಿರ್ದೇಶಕನ ಯೋಗ್ಯತೆಯನ್ನು ಅಳೆಯುವ ಕಾಲ ಮುಗಿದೋಗಿದೆ. ಈಗ ಮಾತಿನ ಮೂಲಕ, ಪ್ರಚಾರದ ಮೂಲಕ. ಲೈಫ್ is beautiful ಮಾಡಿದಂಥ ನಿರ್ದೇಶಕನಿಗಿಂತ ಒಂದು ಕೈ ನಾವೇ ಮೇಲು ಅನ್ನುವಂಥ ದುರಹಂಕಾರವನ್ನು ಇಟ್ಟುಕೊಂಡು, ಶಂಡಿಯನ್ನು ಇಟ್ಟುಕೊಂಡೇ ಚಿತ್ರರಂಗಕ್ಕೆ ಅಡಿ ಇಡ್ತಾರೆ. ಆವಾಗ ಆಗುವ ಪ್ರಾರಬ್ಧ ಇದು. ಕನ್ನಡ ಸಿನಿಮಾಕ್ಕೆ ಪೈರಸಿಕ್ಕಿಂತ ಭಯಾನಕವಾದದ್ದು ಯಾವುದು ಗೊತ್ತಾ? ನಿಮ್ಮ ಈ ಒಳಜಗಳ, ಈ ದುರ್ಬುದ್ಧಿ ತಾನೇ ಅನ್ನುವಂಥ ದುರಹಂಕಾರ. ಎಲ್ಲರೂ ಒಗ್ಗಟ್ಟಾಗಿ ನೋಡೋಣ, ಪ್ರತಿಯೊಬ್ಬರ ಸಿನಿಮಾಕ್ಕೂ ಒಬ್ಬರು ಒಬ್ಬರು ಕೈ ಕೊಡಿ ನೋಡೋಣ, ಎಲ್ಲರ ಸಿನಿಮಾವನ್ನು ಗೆಲ್ಸೋಣ ಅಂತ ಒಂದು ಪ್ಲಾಟ್ಫಾರ್ಮ್ ಬನ್ನಿ ನೋಡೋಣ. ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ನಿಮ್ಗದು, ಯಾಕೆಂದ್ರೆ ಅಷ್ಟು ಕೊಳತೋಗಿದ್ದೀರಿ. ವಿನಾಶಕಾಲ ವಿಪರೀತ ಬುದ್ಧಿ. ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದ್ರ ಬಗ್ಗೆ ಇರುವ ಚಿಂತನ ಮಂಥನಕ್ಕಿಂತ ಈ ರೀತಿಯ ಅಖಾಡಗಳಲ್ಲಿ ಬಂದು ತಾಮೇಲು ತಾಮೇಲು ಅಂತ ಆ ಒಂದು ಅಭಿಮಾನಿಗಳ ಹೆಸರಿನಲ್ಲಿ, ಅಭಿಮಾನಿಗಳಿಗಂತೂ ಅವರಿಗೆ ಮತಿಶುದ್ಧತೆ ಇಲ್ಲ, ತಾವೇನು ಮಾಡ್ತೇವೆ ಅನ್ನುವಂಥ ಯಾವ ಅಕಲೂ ಇಲ್ಲ ಅವರಿಗೆ. ಅವರಿಗೆ ಮನೆಯಲ್ಲಿದ್ದಂಥ ತಂದೆ ತಾಯಿಯ ಗೊಡವೆ ಇಲ್ಲ, ಹೆಂಡತಿ ಮಕ್ಕಳ ಗೊಡವೆ ಇಲ್ಲ, ತನ್ನ ಬದುಕಿನ ಗೊಡವೆ ಇಲ್ಲ. ಅಣ್ಣೋ ಅಣ್ಣೋ ಅಂತ ಹೇಳಿ ಅಲ್ಲಿ ಅಭಿಮಾನಿಗಳ ಹೆಸರಿನಲ್ಲಿ ಹೋಗಿ ಅವ್ರ ಮನೆಯ ಗೇಟ್ ಕಾಯುವಂಥ ಗೇಟ್ ಕೀಪರ್ ಆಗಲಿಕ್ಕೆ ಅವ್ರಿಗಿಷ್ಟ. ಆ ಅಭಿಮಾನಿಗಳು ಈ ಅಭಿಮಾನಿಗಳು ಅಂತ ಹೇಳ್ತಾ ಇಲ್ಲ. ಅಂತ ಒಂದು ಪ್ರವೃತ್ತಿ ನಮ್ಮ ಪತ್ರಕರ್ತರಲ್ಲೂ ಇದೆ. ನಾವು ಇವರು ಇಂದ್ರ ಚಂದ್ರ ಅಂತೇಳಿ ಬರೆದು ಹೇಳಿ ಮಾಡಿ ಎಲ್ಲ ದಾಟಿದ್ದೇವೆ. ಕೊನೆಗೂ ಇವರ ಹಣೆ ಬರ ಇಷ್ಟೇ ಅಂತ ನಮಗೀಗ ಗೊತ್ತಾಗಿದೆ. ಅಕ್ಕಪಕ್ಕದ ಚಿತ್ರರಂಗವನ್ನ ನೋಡುವ ಪದ್ಧತಿ ಇಲ್ಲ. ಯಾವುದೋ ಒಂದು the best creative ಆಗಿ ಒಂದು ಚಿತ್ರ ಬಂದಿದೆ ಅಂತ ಆದ್ರೆ ಆ ಚಿತ್ರವನ್ನ ನೋಡಿ ನಾವು ಹೇಗೆ ಅದರ ಆ ದಾರಿಯಲ್ಲಿ ನಡೆಯಬಹುದು, ಅದರ ಬಗ್ಗೆ ಒಂದು ಸಮಾನ ಆಸಕ್ತರು ಒಂದು ಚರ್ಚೆ ಸಂವಾದ ಬೇಕಾಗೇ ಇಲ್ಲ. ನಾವು ಮಾಡಿದ್ದೇ ಆಟ, ನಮ್ಮದೇ ಶ್ರೇಷ್ಠ, ನಮ್ಮದೇ ಅದ್ಭುತ, ನಾವೇ ಶ್ರೇಷ್ಠ. ಭಾರತೀಯ ಚಿತ್ರರಂಗದಲ್ಲಿ ಬಲ್ಲಿರೇನಯ್ಯ ಅಂದ್ರೆ ನಮ್ಮನ್ನು ಬಿಟ್ಟರೆ ಯಾರಿದ್ದಾರೆ ಅಂತ. ಅಕ್ಷಯ್ ಖನ್ನಾ ತನಗೆ ಸಿಕ್ಕಿದ ಸೀಮಿತವಾದಂಥ ಕೆಲವೇ ಫ್ರೇಮ್ಗಳಲ್ಲಿ ಇವತ್ತು ಜಗತ್ತಿನ ಗಮನವನ್ನ ಸೆಳೆದಿದ್ದಾನೆ ಹೇಗೆ ಅನ್ನೋದನ್ನ ಮಹಾನ್ ನಟರೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ನಿರ್ದೇಶಕನ ಫ್ರೇಮ್ ವರ್ಕಲ್ಲಿ ಇಲ್ಲದೇ ಇದ್ದಂಥ ತಂದೆಯ ಪ್ರೇರಣೆಯಿಂದ ಒಂದು ನೃತ್ಯದ ಹೆಜ್ಜೆಗಳನ್ನ ಇಟ್ನಲ್ಲ ಅವನು ಅಕ್ಷಯ್ ಖನ್ನಾ, ಇವತ್ತದು ಇಡೀ ಜಗತ್ತಿನ ಹೆಜ್ಜೆಗಳಾಗೋಯ್ತಲ್ಲ, ನೃತ್ಯ ಆಗೋಯ್ತಲ್ಲ, ಗಾನ ಆಗೋಯ್ತಲ್ಲ. 2 ಗಂಟೆ 3 ಗಂಟೆ ರಾತ್ರಿಯ ನೀರವವಾದಂಥ ಕತ್ತಲಿನ ವಾತಾವರಣದಲ್ಲೂ ನಿಮಗೆ ಗುನುಗುವ ಸೌಂಡ್ ಕೇಳ್ತದೆ ಅಂತಾದ್ರೆ ಅದು ಅಕ್ಷಯ್ ಖನ್ನನ ಧುರಂಧರ್ ಸಿನಿಮಾದ ಹೆಜ್ಜೆಗಳು. ಅದರಿ ಪ್ರತಿಭೆ, ಅದು ಸಿನಿಮಾ. ಜಗಳ ಮಾಡೋದಲ್ಲ, ಜಗಳಕ್ಕೆ ಆಹ್ವಾನ ಮಾಡೋದಲ್ಲ, ಪ್ರತಿ ಮಾತಿಗೊಂದು ಪ್ರೆಸ್ ಮೀಟ್ ಕರೆದು ಯಾರ್ಯಾರ್ದೋ ಮೇಲೆ ಗೂಬೆ ಕೂರಿಸೋದಲ್ಲ, ಹೊಲಸೆರ್ಚುದಲ್ಲ. ನೀವಿಷ್ಟೆಲ್ಲ ಮಾಡುವ ಮೂಲಕ ಕೊನೆಗೂ ಮತ್ತೊಂದು ಮಾತು ಹೇಳ್ತೇನೆ, ಏನು ಅಂತಂದ್ರೆ ನೀವು ಕನ್ನಡಕ್ಕೆ ದ್ರೋಹ ಮಾಡ್ತಾ ಇದ್ದೀರಿ, ಕನ್ನಡಕ್ಕೆ ಚಿತ್ರರಂಗಕ್ಕೆ ದ್ರೋಹ ಮಾಡ್ತಾ ಇದ್ದೀರಿ, ಮುಖ್ಯವಾಗಿ ನಿಮ್ಮನ್ನ ನಂಬಿದ ಪ್ರೇಕ್ಷಕರಿಗೆ ನೀವು ದ್ರೋಹ ಮಾಡ್ತಾ ಇದ್ದೀರಿ, ನೆನಪಿಡಿ. ನಮಸ್ತೆ.